Hi, welcome to our YouTube channel DNG Wonder World. ಪ್ರೀತಿಯ ಸ್ನೇಹಿತರೆ, ಇವತ್ತು ನಾನು ಟೊಮೆಟೊ ಚಿತ್ರನ್ನ ಹೇಗೆ ಮಾಡೋದು ಅಂತ ತಿಳಿಸ್ತೀನಿ. ಸೊ ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಟೊಮೆಟೊ ಒಂದು 3, ಒಂದೆರಡು ಈರುಳ್ಳಿ, ಬೆಳ್ಳುಳ್ಳಿ ಒಂದು ಅರ್ಧ ಗೆಡ್ಡೆ ಜಜ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಒಂದು 4-5, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು. ಈಸಿ, ವಿತಿನ್ 5 to 10 ಮಿನಿಟ್ಸಲ್ಲಿ ಮುಗ್ದೋಗುತ್ತಿದ್ದು, ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಈ ಥರ ಎಣ್ಣೆ ಹಾಕ್ಕೊಳ್ಳಿ ಬಾಣಲಿಗೆ. ಎಣ್ಣೆ ಬಿಸಿ ಆದಾಗ ಸಾಸಿವೆ 1 ಟೇಬಲ್ ಸ್ಪೂನು, ಸ್ವಲ್ಪ ಕಡಲೆ ಬೀಜ ಒಂದೆರಡು 3 ಟೇಬಲ್ ಸ್ಪೂನು. ನೋಡಿ, ಈ ಥರ. ಈವನ್ನು ಏನಾನ ಅನ್ನ ಮಿಕ್ಕೋಗ್ಬಿಟ್ರೆ ಉಳ್ಕೊಂಡಿರೋ ಅನ್ನಕ್ಕೂ ಸಹ ನಾವು ಇದೇ ಥರ ಒಗ್ಗರಣೆ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಉದ್ದಿನಬೇಳೆ, ನೆಕ್ಸ್ಟು ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸಿಂಪಲಾಗಿ ಈಸಿಯಾಗಿ ಒಂದು 5 to 10 ಮಿನಿಟ್ಸಲ್ಲಿ ಮಾಡ್ಕೊಳ್ಳೋ ಅಂತಹ ಚಿತ್ರನ್ನ ಇದು, ವಿತ್ ವೆರಿ ಟೇಸ್ಟಿ. ನಮ್ಮನೇಲಂತೂ ನನ್ನ ಮಗಳಿಗೆ ತುಂಬಾ ಇಷ್ಟ ಇದು. 3 ಟೈಮ್ಸ್ ಇದನ್ನೇ ಕೊಟ್ಟರು ತಿಂತಾಳೆ, ಇದೇ ಚಿತ್ರನ್ನನ, ಟೊಮೆಟೊ ಚಿತ್ರನ್ನನ. ನೋಡಿ, ಈ ಥರ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ನೀಟಾಗಿ ಫ್ರೈ ಆಗಲಿ. ಸೊ ನೀಟಾಗಿ ಕ್ರಿಸ್ಪಿ ಥರ ಫ್ರೈ ಆಗಲಿ ಅದು. ಇವಾಗ ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೋತಾ ಇದ್ದೀನಿ. ಬೆಳ್ಳುಳ್ಳಿನ ಈ ಥರ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಸೊ ಅದು ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ನೆಕ್ಸ್ಟು ಒಂದೆರಡು ಕಟ್ ಮಾಡಿರೋಂಥ ದಪ್ಪದಾದ ಈರುಳ್ಳಿ ಹಾಕ್ಕೋತಾ ಇದ್ದೀನಿ, ಕರಿಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಳಿ. ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನೋಡಿ, ಈ ಥರ ನೀಟಾಗಿ ಫ್ರೈ ಆದಮೇಲೆ ಸೊ ಅರ್ಧಂಬರ್ಧ ಅದು ಬೇಯಬೇಕು. ನೆಕ್ಸ್ಟ್ ನಾನು ಬೇಯ್ತಾ ಇದೆ, ಒಂದು 2-3 ಮಿನಿಟ್ಸ್ ಬಿಡಿ. ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಸ್ವಲ್ಪ ಅರ್ಧಂಬರ್ಧ ಈರುಳ್ಳಿ ಬೆಂದ ಮೇಲೆ ನೀವು ಟೊಮೆಟೊ ಹಾಕ್ಕೋಬೇಕು. ಸಣ್ಣಗೆ ಒಂದು 3 ಟೊಮೆಟೊ ನಾನು ಯೂಸ್ ಮಾಡಿದ್ದೀನಿ. ಮೂರೇ ಮೂರು ಟೊಮೆಟೊ ಇದ್ದರೆ ಈಸಿಯಾಗಿ ಚಿತ್ರನ್ನ ಮಾಡ್ಕೋಬೋದು. ನೋಡಿ, ಒಂದು 3 ಟೊಮೆಟೊ, ದಪ್ಪದಾದಂಥ ಟೊಮೆಟೊ ಯೂಸ್ ಮಾಡಿದ್ದೀನಿ ನಾನಿಲ್ಲಿ. ಕಟ್ ಮಾಡಿಕೊಂಡು ಸಣ್ಣಗೆ ಹಚ್ಕೊಂಡಿದ್ದೀನಿ. ಅರ್ಧಂಬರ್ಧ ಈರುಳ್ಳಿ ಬೆಂದ ಮೇಲೆ ನೀವು ಈ ಟೊಮೆಟೊ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈ ಥರ ಫ್ರೈ ಮಾಡ್ಕೊಳ್ಳಿ.
ನೋಡಿ, ಕಂಪ್ಲೀಟಾಗಿ ಫ್ರೈ ಆಗಲಿ. ಸೊ ನಾನು ಹೇಳ್ದಂಗೆ ಇನ್ನೂ ವಿಧ ವಿಧವಾದ ಚಿತ್ರನ್ನ ಹೇಗೆ ಮಾಡೋದು ಅಂತ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಈಗ ಆಲ್ರೆಡಿ ಎಳ್ಳಿಕಾಯಿ ಚಿತ್ರನ್ನ, ರುಬ್ಬಿ ಚಿತ್ರನ್ನ, ಟೊಮೆಟೊ ಚಿತ್ರನ್ನ ಆಯಿತು. ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ಚಿತ್ರನ್ನ ಹೇಗೆ ಮಾಡೋದು ಅಂತ ನಾನು ತಿಳಿಸ್ತೀನಿ. ಸೊ ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ವ್ಯೂ ಮಾಡಿ. ಸೊ ಇದನ್ನು ನೋಡಿಕೊಂಡು ನೀವು ಮನೇಲಿ ಟ್ರೈ ಮಾಡಿ, ಟೇಸ್ಟ್ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಟೊಮೆಟೊ ಹಾಕ್ಕೊಂಡಿದ ತಕ್ಷಣ ಉಪ್ಪು ಹಾಕ್ಕೊಂಡ್ರೆ ಟೊಮೆಟೊ ನೀಟಾಗಿ ಬೇಯುತ್ತೆ. ಇದಕ್ಕೆ ನೀರು ಗೀರು ಏನು ಯೂಸ್ ಮಾಡಬೇಡಿ, ನೀಟಾಗಿ ಕಂಪ್ಲೀಟಾಗಿ ಫ್ರೈ ಆಗಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ನೀಟಾಗಿ ಫ್ರೈ ಆಗಲಿ. ಇಲ್ಲಿ ನೋಡಿ, ಈ ಥರ ಕಂಪ್ಲೀಟಾಗಿ ಫ್ರೈ ಆಗಬೇಕು. ಟೊಮೆಟೊ ಎಲ್ಲ ನೀಟಾಗಿ ಸ್ಮ್ಯಾಶ್ ಆಗಬೇಕು, ನೀಟಾಗಿ ಬೇಯಬೇಕು ಟೊಮೆಟೊ. ಈ ಥರ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ, ನೀರಿನ ಅಂಶ ಇರಬಾರ್ದು ಅದರಲ್ಲಿ, ನೀರು ಯೂಸೇ ಮಾಡಬೇಡಿ. ಸೊ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊಳ್ಳಿ, ಸಣ್ಣಗೆ ಹಚ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ. ಇದಕ್ಕೆ ನಾನು ನಿಂಬೆಹಣ್ಣಾಗಲಿ ಬೇರೆ ಥರದ್ದು ಯಾವುದೇ ಹುಳಿ ನಾನು ಯೂಸ್ ಮಾಡ್ತಿಲ್ಲ, ಬರೀ ಟೊಮೆಟೊ ಒಂದೇ. ಸೊ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇಷ್ಟೇ ಯೂಸ್ ಮಾಡಿಕೊಂಡು ಒಂದು ಸೂಪರಾಗಿರೋವಂಥ ಟೇಸ್ಟಿಯಾಗಿರೋಂತಹ ಟೊಮೆಟೊ ಚಿತ್ರನ್ನ ರೆಡಿ. ಅನ್ನಕ್ಕೆ ಹಾಕ್ಕೊಂಡು ಕಲಿಸ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಹೇಗಿದೆ ಅಂತ ನನಗೆ ಕಮೆಂಟ್ ಸೆಷನಲ್ಲಿ ತಿಳಿಸಿ. ಇನ್ನೂ ನಿಮ್ಮ ಪ್ರೋತ್ಸಾಹ ಇರಬೇಕು ನಮಗೆ. ಇನ್ನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ರೆಸಿಪಿಯೊಂದಿಗೆ ಬರ್ತೀನಿ ನಾನು. ನೋಡಿ, ಈ ಥರ ನೀಟಾಗಿ ಅನ್ನ ಆರಕ್ಕಿಟ್ಬಿಟ್ಟು ನೀಟಾಗಿ ಕಲಿಸ್ಕೊಳ್ಳಿ. ಅಥವಾ ಮಿಕ್ಕಿರೋ ಅನ್ನಕ್ಕೂ ನೀವು ಯೂಸ್ ಮಾಡ್ಕೋಬೋದು, ಒಗ್ಗರಣೆ ಅನ್ನ ಅನ್ನೋ ಥರಕ್ಕೆ. ಅನ್ನ ಏನಾದರೂ ಬಿಸಿ ಇಲ್ಲ ಅಂದರೆ ಸೊ ನೀವು ಬಾಣಲಿಗೆ ಡೈರೆಕ್ಟಾಗಿ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋಬೋದು. ಹಾಗೆ ಕಲಿಸ್ಕೊಂಡು ನೀಟಾಗಿ ಕಲಿಸ್ಕೊಂಡು ಒಂಚೂರು ಫ್ರೈ ಮಾಡ್ಕೊಂಡ್ಬಿಟ್ರೆ ಸೊ ಅದೇನೇ ಡಿಫ್ರೆಂಟಾಗಿ ತುಂಬ ಟೇಸ್ಟಿಯಾಗಿ ಆಗತ್ತೆ ಈ ಥರ. ಸೊ ಇನ್ನು ನೆಕ್ಸ್ಟು ರೆಸಿಪಿಯೊಂದಿಗೆ ಭೇಟಿ ಮಾಡೋಣ. Thank you.